ಯಾರ ಹತ್ರ ಬೆಗ್ ಮಾಡೋದು, 5 ರುಪೀಸ್
ಓ
ಬಂದಿರೋ ಚೀಟಿ ವಾಟರ್ ಬಾಟಲ್ ಸೇಲ್ ಮಾಡೋದು ನನ್ನ ಫಸ್ಟ್ ಅನುಭವ, ಹೇಗಿರುತ್ತೋ ಗೊತ್ತಿಲ್ಲ. ಓನರ್ ಅಂಕಲ್ ಯಾರು? ಅಂಕಲ್
ಅಣ್ಣ, 1 ರೂಪಾಯಿ ಇದೆಯಾ? ಹಾ, 5 ರೂಪಾಯಿ ಬೇಡ, 1 ರೂಪಾಯಿ ಬೇಕು.
ತಗೊಳ್ಳಿ ಸರ್, 10 ರೂಪಾಯಿ ಅಷ್ಟೇ.
ಇಲ್ಲ, 1 ರೂಪಾಯಿ ಬೇಕು.
ಅವ್ರ ಕೈಲಿ.
ನೋವಿದೆ, ಆಕ್ರೋಶ ಇದೆ, ಯಾಕೆ?
Very interesting.
20 ರೂಪಾಯಿ ನಾನು ದುಡ್ದಿದ್ದೀನಿ.
ಏ ಸಖತ್ ಹಿಂಸೆ ಆಗ್ತೈತಪ್ಪ, ಫುಲ್ ಹಿಂಸೆ. ಅನ್ಸಿಕೆ ಏನ ಇಲ್ಲಿ ಬೆವರು ಸುರಿತಾ ಐತಿ ಇಲ್ಲಿ. ಏ ನಿಜ ಅಪ್ಪ. ವಾಟರ್ ಬಾಟ್ಲ
ಅಂಕಲ್ 1 ರೂಪಾಯಿ ಕೊಟ್ಟವ್ರೆ.
ವಾಟರ್ ಬಾಟ್ಲ ತಂದಿರ? ವಾಟರ್ ಬಾಟ್ಲ, ವಾಟರ್ ಬಾಟ್ಲ.
ಒಂದೇ ಇಲ್ಲ, ಸಾಕು ಸಾಕು, ಒಂದೇ ಸಾಕು. ಅಲ್ಲ, 1 ರೂಪಾಯಿ ಅಂತ ಹೆಂಗ್ ಕೇಳೋಣ?
ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಸಂಡೇ ಸ್ಪೆಷಲ್ ನಾವು ಮಾಡ್ತಿರೋದು ಚಾಲೆಂಜ್ ಲಾಗ್ ಅಂತ. ಇವತ್ತು ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದು ಕೊನೆವರೆಗೂ ನೋಡ್ಕೊಂಬನ್ನಿ.
ಇದರಲ್ಲಿ 4 ಚಾಲೆಂಜ್ ಇದೆ. ಇದರಲ್ಲಿ ಯಾರ್ಯಾರಿಗೆ ಬರುತ್ತೆ ಗೊತ್ತಿಲ್ಲ. ಇದನ್ನ ಕುಲುಕ್ಬಿಟ್ಟು ಹಾಕ್ತೀವಿ, ಯಾವ್ದು ಬರುತ್ತೆ ನೋಡೋಣ. ಫುಲ್ ವ್ಲಾಗ್ ನೋಡಿ.
ಕೆಳಗಡೆ ಫಸ್ಟ್ ಯಾರು ಅಣ್ಣ ಇತ್ಲಿ. ಗೇಮ್ ಸ್ಟಾರ್ಟ್
ನಾವು ನನ್ನ ಹತ್ರನೇ ಬಂದೈತೆ, ಹಂಗಾಗಿ ನಾನು ಇದೊಂದು ಪಿಕ್ ಮಾಡ್ತೀನಿ.
ಫಸ್ಟ್ ಕಾರ್ಡ್ ಬಂದು ಮಧುಶ್ರೀ ಅವ್ರಿಗೆ ಬಂದಿದೆ. ಅವ್ರಿಗೆ ಯಾವ ಚಾಲೆಂಜ್ ಬಂದಿದೆ ಅಂತ ನೋಡೋಣ.
ಏನು
ಅಯ್ಯೋ,
ಓ ಮೈ ಗಾಡ್, ಯಾವ ತೋರಿಸಿ.
ತೋರಿಸ್ರಿ, ಈ ಕಡೆ ತೋರಿಸ್ರಿ.
ಯಾರ ಹತ್ರ ಬೆಗ್ ಮಾಡೋದು 5 ರುಪೀಸ್ ಇಸ್ಕೊ.
ಓ
ನಿಮ್ಗೆ ಹೊಡಿರಿ ಚಪ್ಪಾಳೆ, ಹೊಡಿರಿ.
ನನಗೆ ಬಂದಿರೋ ಚೀಟಿ ವಾಟರ್ ಬಾಟಲ್ ಸೇಲ್ ಮಾಡೋದು.
मन जीते जी मारेगी हाई डेंजर लुक या तेरी, मन जीते जी मारेगी या डेंजर लुक है।
ಪೀಸ್ ಎತ್ತಿಕ್ಕಿ, ಇನ್ನು ಮುಗೀತೆ ಚಾಲೆಂಜು.
ಏ ಚೀಟಿಂಗ್ ಆತಿ, ತೋರಿಸ್ರಿ ಫಸ್ಟ್ ಬ್ಯಾಗ್ ಅಲ್ಲಿ.
ಓಕೆ, ನನಗೆ ಬಂದಿರೋದು ವಾಟರ್ ಬಾಟಲ್ ಸೇಲ್ ಮಾಡೋದು. ಯಾವ ಥರ ಸೇಲ್ ಮಾಡ್ತೀನಿ ನನಗಂತೂ ಗೊತ್ತಿಲ್ಲ, ಬಟ್ ಸೇಲ್ ಮಾಡಲೇಬೇಕು, ವಿಧಿ ಇಲ್ಲ.
ಅದೇ ಚಾಲೆಂಜ್.
ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದೀನಿ, ಬಟ್ ಗೆದ್ದೆ ಬರ್ತೀನಿ, ಬಟ್ ಗೆದ್ದೆ ಬರ್ತೀನಿ.
ಅದು ದುಡ್ಡು ಕೊಡ್ದಲೆ, ದುಡ್ಡು ಕೊಡ್ದ, ಅದು ದುಡ್ಡು ಕೊಡ್ದಲೆ, ದುಡ್ಡು ಕೊಡ್ದಲೆ ತಗೋಬೇಕು, ವ್ಯಾಪಾರ ಮಾಡಬೇಕು, ಅವ್ರಿಗೆ ಮತ್ತೆ ವಾಪಸ್ ಕೊಡಬೇಕು.
Yes, okay,
ಹಾಂ, ಈಗ ವಾಟರ್ ಬಾಟ್ಲಲ್ ಸೇಲ್ ಮಾಡಬೇಕು ಅಂತ ಇವ್ರಿಗೆ ಬಂದಿದೆ ಖುಷಿ. ಅವರಿಗೆ ಹೋಗ್ತಾ ಇದೀವಿ ವಾಟರ್ ಬಾಟ್ಲ್ ಸೇಲ್ ಮಾಡೋಕ್ಕೆ ಜನಾರ್ದನ್ ಬೇಕರಿ ಹತ್ರ. ಯಾವ ರೇಂಜಿಗೆ ವಾಟರ್ ಬಾಟ್ಲ್ ಸೇಲ್ ಮಾಡ್ತಾರೆ ಅಂತ ನೋಡೋಣ.
ಮುಂದೆ.
ಜನಾರ್ದನ್ ಬೇಕರಿ ಬಂತು, ಇಲ್ಲಿ ವಾಟರ್ ಬಾಟ್ಲ್ ತಗೊಂತಾರಂತೆ ಇವರು ಈ ಬೇಕ್ರಿಲಿ.
ನೋಡೋಣ.
ಇಲ್ಲಿ ತಗೊಂಡ್ಬಿಟ್ಟು ಇಲ್ಲಿ ಸೇಲ್ ಮಾಡ್ತಾರೆ, ನೋಡೋಣ. ತರಿ ತರಿ ಆಲ್ the
ಸ್ಟಾರ್ಟಾ?
ಖುಷಿ,
best ಹೇಳ್ತೀವಿ.
ಇದು ನನ್ನ ಫಸ್ಟ್ ಅನುಭವ, ಹೇಗಿರುತ್ತೋ ಗೊತ್ತಿಲ್ಲ, ಚೆನ್ನಾಗಿರುತ್ತೆ ಅನ್ಕೊಂತೀನಿ, ಬಟ್ ನೋಡೋಣ ಯಾವ ಥರ ಅನುಭವ ಇರುತ್ತೆ ಅಂತ ಬಂದು ನಿಮ್ಮ ಹತ್ರ ಹೇಳ್ತೀನಿ.
ಸೇಲ್ ಮಾಡಲೇಬೇಕು. ಈ ಬೇಕ್ರಿ ಗ್ಲಾಸ್ ಐತ್ರಿ, ಗ್ಲಾಸ್ ಐತ್ರಿ, ನೋಡ್ರಿ ನೋಡ್ರಿ, ನೋಡಿದ್ರ?
ನೋಡ್ತವ್ರೆ ಅವರು.
ಇಲ್ಲ ಇಲ್ಲ,
ಇಲ್ಲ ಇಲ್ಲ ಇಲ್ಲ,
ಈ ಕಾರಲ್ಲಿ ಇಳಿದು ವಾಟರ್ ಬಾಟ್ಲ್ ಎಲ್ಲ ಬೇಕ್ರಿನ
ತೆಗೀರಿ. ಆ ಅಂಕಲ್ ಇಲ್ಲಿ ಓನರ್ ಯಾರು? ಓನರ್ ಅಂಕಲ್ ಯಾರು? ಅವರ
ನಿಮ್ಗೆ ಯಾಕೆ ಬೇಕದು?
ಇವರಾ? ಅಂಕಲ್, ಇದು ಒಂದು 5 ವಾಟರ್ ಬಾಟಲ್ ಕೊಡ್ತೀರಾ? ನಾನು ಮತ್ತೆ ಬೇರೆ ಕಡೆ ಸೇಲ್ ಮಾಡಿಬಿಟ್ಟು ನಿಮಗೆ ತೊಗೊಂಬಂದು ಕೊಡ್ತೀನಿ. ಅಮೌಂಟ್ ನಿಮಗೆ ತೊಗೊಂಬಂದು ಕೊಡ್ತೀನಿ.
Why? Why? I don't understand.
ಒಂದು 5 ಬಾಟಲ್ ಕೊಡಿ, 10 10 ರುಪೀಸ್ದು. ಕೋಲ್ಡು ಯಾವುದಾದ್ರೂ ಓಕೆ, ಒಟ್ಟು 5.
ಕೊಡ್ತಾವ್ರೆ.
ದುಡ್ಡು ಕೊಡ್ತಾ ಅಂತಿದಾರ?
ಇಲ್ಲ, ದುಡ್ಡು ಇಲ್ವೇ ಇಲ್ಲ ಅವ್ರ, ದುಡ್ಡು ಇಲ್ವೇ ಇಲ್ಲ ಅವ್ರ, ದುಡ್ಡು ಕೊಟ್ಟೇ ಇಲ್ಲ.
ಸಾಲ ಈಗ ಅವ್ರಿಗೆ ಗೊತ್ತಿರ್ಬೋದು ಮೋಸ್ಟ್ಲಿ.
ನಿಜ ಕೊಡ್ತಾವ್ರ? ಇಲ್ಲ, ಗೊತ್ತೇ ಇಲ್ಲ, ಗೊತ್ತಿಲ್ಲ ಅವರು. ಇವ್ರಿಗೆ ಪರಿಚಯ ಅನ್ಸುತ್ತವ್ರು, ಗೊತ್ತಾಗುತ್ತಲ್ಲ ಏನು ರೆಕಾರ್ಡ್ ಮಾಡಿದ್ದಾರೆ ವಾಯ್ಸು ಅಂತ.
ಇವ್ರು ಅಲ್ಲ, ಕರೆಕ್ಟ್.
ಐದು ಬಾಟ್ಲ ತಗೊಂಡ್ರು, ಈ 10 10 ರುಪೀಸ್ ತಗೊಂಡ್ರು ಈಸಿ. ಅವಾಗ 10 10 ರುಪೀಸ್ ಆದ್ರೆ ಈಸಿ.
ಅದು ಕೊಡ್ಬೋದು, ಅದು
Thank you uncle, bottle ಕೊಟ್ಟಿದ್ದಕ್ಕೆ.
ಹೇಳಿದ್ರ ಅನ್ಸುತ್ತೆ ಮೋಸ್ಟ್ಲಿ ಇವರು ಚಾಲೆಂಜ್.
ಹೇಳಿದ್ರೆ ಅದು ಫೇಲು, ಹೇಳಿದ್ರೆ ಅವರೇ.
ಏನನ್ನೋ ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಮುಂದೆ ಕೊಡ್ರಿ, ಮುಂದೆ ಕೊಡ್ರಿ, ನಮ್ಮ ಜೊತೆ ಇರಬಾರ್ದು ಅವರು.
ಈಗೇನು ಮಾಡೋದು?
ಏ ಎಲ್ಲಿಗೆ ಹೋಗ್ತೀರಿ? ಇಲ್ಲೇ ಮಾರ್ಬೇಕು.
ಇಲ್ಲೇ ಸೇಲ್ ಮಾಡ್ಬೇಕು. ಇಲ್ಲಿ ಜನ ಎಲ್ಲಿದ್ದಾರೆ?
ಹ್ಞೂ, ಇಲ್ಲೇ ಮಾರ್ಬೇಕು, ಇಲ್ಲೇ ಮಾರ್ಬೇಕು. ಅವ್ರಿಗೆ ಮೋಸ ಮಾಡ್ದಂಗೆ ಆಗಬಾರ್ದಲ್ಲಿ.
ನೀವ್ ಹೇಳಿದ್ರ ಚಾಲೆಂಜ್ ಮಾಡ್ತಾ ಇದೀವಿ ಅಂತ ಹೇಳಿದ್ರ?
ಇಲ್ಲೇ ಮಾರ್ಬೇಕು, ಇಲ್ಲೇ ಮಾರ್ಬೇಕು,
ನೋ ನೋ ಅಂಕಲ್, ಬಾಟಲ್ ಕೊಡಿ ನನಗೆ 5 ಬಾಟಲ್ಲು.
ಗೊತ್ತಾಗುತ್ತೆ.
ನಾನು ಸೇಲ್ ಮಾಡಿಬಿಟ್ಟು ಅಮೌಂಟ್ ನಿಮಗೆ ತಂದು ಕೊಡ್ತೀನಿ ಅಂತ ಕೇಳಿ. ನಾನು ಯಾವುದೂ ಚೀಟಿಂಗ್ ಮಾಡಿಲ್ಲ, ರೆಕಾರ್ಡ್ ಆಗ್ತಿದೆ, ಬೇಕಾದ್ರೆ ಕೇಳಿಸ್ಕೊಳ್ಳಿ.
ಹಾಂ ಸರಿ ಸರಿ ಆಯ್ತು, ಈಗ ಮಾರ್ರಿ, ಸೇಲ್ ಮಾಡ್ರಿ.
ಸ್ವಲ್ಪ ಜನ ಇರೋ ಕಡೆ ಹೋಗೋಣ ಬನ್ನಿ.
ಇಲ್ಲಿಗಿನ ಜನ ಬೇಕಾ ನಿಮ್ಗೆ? ಇಲ್ಲಿ ಓಡಾಡ್ತಿಲ್ವಾ?
ಇಲ್ಲಿ ಯಾರು ಜನ ಇದ್ದಾರೆ?
ಏ ಇಲ್ಲೇ ಜನ ಇದ್ದಾರೆ.
ಇಲ್ಲಿ ಜನ ಇಲ್ಲ ಯಾರು.
ಏ
ಓಹೋ, ಜನ ಸಾಗರ. ಅವ್ರ ಲಾಸ್ಟ್ ಬರೋದು ಕೈಗೆ ಕಂಟ್ರೋಲ್ ಮಾಡಕ್ ತುಂಬಾ ಕಷ್ಟ ಆಗ್ತಿರ್ಬೇಕಲ್ಲ.
ಯಾರು
ಏ ಇಲ್ಲೇ ನಿಂತ್ಕೊಂಡ್ ಮಾರ್ಬೇಕು, ಎಲ್ಲಾರು ನಿಂತ್ಕೊಂಡ್ ಮಾರ್ರಿ ಇಲ್ಲಿ.
ಅವ್ರ ಹತ್ರ ಎಲ್ಲ ಇರುತ್ತೆ. ಓಕೆ ಓಕೆ, ಇವಾಗ ನಾನು ಹೋಗ್ತಾ ಇದ್ದೀನಿ.
ಹಾಂ
ಈ ಕಡೆ ಈ ಕಡೆ
ಯಾವ ಥರ ಸೇಲ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಬಟ್ ಮಾಡಬಹುದು. 10 ರುಪೀಸ್ ಅಷ್ಟೇ. ವಾಟರ್ ಬಟ್ ಕುಡಿಯೋಕೆ ನೀರು
ಅಣ್ಣ, ನೀ ಹೋಗ್ಬೇಕಿತ್ತು ಅಲ್ಲಿಗೆ.
ಹಾಂ
ಅವ್ರೇನ್ ಮಾತಾಡ್ತಾರೆ?
ತಗೊಳ್ಳಿ ಅಣ್ಣ ನೀವು. ಸರ್ ದುಡ್ಡು ಕೊಟ್ಟು ತಗೊಳ್ಳಿ.
ಕಂಟ್ರೋಲ್.
ಕಾರಣ ನಿಮಗೆ ದಾಹ ಆಗುತ್ತಲ್ವಾ, ಸೊ ನೀರು ಕುಡಿಯೋಕೆ ನೀರು ಬೇಕೇ ಬೇಕಲ್ವಾ?
ಎಲ್ಲ ಬರೀ ಇಂಥದೇ ಕೇಳ್ತಿರಲ್ರಿ.
ನಿಮಗೆ ಬೇಡವಾ? ನೀವು ತಗೊಳ್ಳಿ ಸರ್, 10 ರೂಪಾಯಿ ಅಷ್ಟೇ.
ಆಗ್ಲಿಲ್ಲ ಸೇಲ್ ಮಾಡಕ್ ಆಗ್ಲಿಲ್ಲ ಅವ್ರ ಕೈಲಿ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ನಾನು ಯಾರಿಗೇನು ಮೋಸ ಮಾಡಿದ್ದೆ, ನಾನು ಯಾರಿಗೆ ತಪ್ಪಾಗಿ ನಡ್ಕೊಂಡಿದ್ದೇನೆ?
ಯಾವುದು ಸಿಗ್ತಿಲ್ಲ. Uncle, uncle water bottle. Uncle 10 ರೂಪಾಯಿ ವಾಟರ್ ಬಾಟಲ್. ನೀರು ತಗೊಂತೀರಾ? ತಗೊಳ್ಳಿ ಅಂಕಲ್, ಇರಲಿ.
ಇಲ್ಲ, ಅವರು ಕೊಡಲ್ಲ ಅಂತವ್ರೆ.
Very interesting, but I don't care.
ತಗೊಂತೀರಾ?
Cold water ತಗೊಂಡ್ಬಿಟ್ಟಿದ್ರೆ ಹಂಗಾರೆ.
ಸೇಲ್ ಮಾಡ್ತಾ ಇದ್ದೀನಿ ವಾಟರ್ ಬಾಟಲ್.
ಇಲ್ಲ ಅಕ್ಕ,
ನೀರೈತೆ ಗೊತ್ತು, ಅಂದರೆ ನೀವು ತಗೊಂಡು ಕುಡಿಬೋದಲ್ವಾ? ನೀರು ಒಳ್ಳೇದೇ ಅಲ್ವಾ? ನೀರು ಯಾರು ಕೊಡ್ತಾರೆ ಅಂಕಲ್?
ಅವ್ರು ಹಿಂಗೆ ಹೇಳ್ಬೇಕಿತ್ತು, ಬಡವರು ಸಹಾಯ ಮಾಡಕ್ಕೆ ಅಂತ ನಾನು ಸೆಲ್
ಯಾಕೆ ಯಾಕೆ?
ಮಾಡ್ತಾ ಇದ್ದೀನಿ ಅಂತ.
ಓಕೆ,
ಹಾ,
ಅವ್ರು ಏನು ಹೇಳೋರು ಗೊತ್ತಾಗುತ್ತಲ್ಲಿ.
ಏ ಅಲ್ಲ ಕಣ, ಸೆಲ್ ಮಾಡಕ್ಕೆ ಹೆಂಗ್ ಹೇಳ್ಬೋದು ಅಂತ ಹೇಳ್ತಿರೋದು.
ಎಕ್ಸ್ಕ್ಯೂಸ್ ಮೀ ಅಣ್ಣ.
ಇಲ್ಲೇ ಸೇಲ್ ಮಾಡ್ತಾರಪ್ಪ ಅವರು.
ಅಣ್ಣ 10 rupees water bottle
ನೋಡ್ಬಿಟ್ರು
ನೋಡಿದ್ರು
ಪ್ಲೀಸ್ ತಗೊಳ್ಳಿ. Thanks ಅಣ್ಣ.
ಬ್ಲಾಗ್ ಮಾಡ್ತಾ ಇದ್ದೀನಿ, ಬ್ಲಾಗ್ ವಿಡಿಯೋ ಮಾಡ್ತಾ ಒಂದು
ಇಲ್ಲ,
ತಾಂಡ್ರಪ್ಪ.
ನನಗೆ 10 ರೂಪಾಯಿ ಸಿಕ್ತು ಫೈನಲಿ, ತುಂಬ ಖುಷಿ ಆಗ್ತಿದೆ.
ಝೂಮ್ ಹಾಕ್ರಿ ಈಗ 1xಗೆ. ರಿವರ್ಸ್ ಹೊಡೀರಿ, ಹಂಗೆ ರಿವರ್ಸೇ ಬರ್ರಿ.
ಆಯ್ ಅಂಕಲ್. ಅಂಕಲ್ ವಾಟರ್ ಬಾಟಲ್ ತೊಗೊತೀರಾ? 10 ರೂಪಾಯಿ ಅಷ್ಟೇ. ನೀರು ಅವಶ್ಯಕತೆ ಇರುತ್ತಲ್ವಾ, ತಗೊಂಡ್ರು ವೇಸ್ಟ್ ಆಗಲ್ಲ.
ಸ್ಕೂಲಿಂದಲ್ಲ,
ಹಾಂ
2x ಹಾಕ್ಬಿಡ್ರಿ ಈಗ.
ಏನು ಸ್ಕೂಲ್ ಕಾಲೇಜಿಂದ ಏನು ಮಾಡ್ತಿದ್ದೀರಾ?
ಹೌದು, ಹಂಗೆ ಅಂದ್ಕೊಳ್ಳಿ.
ಅಲ್ಲ, ಏನಂತಾರೆ ಹೇಳಿ ಕೇಳೋಣ.
ಅದೇ ನೀರು ಅವಶ್ಯಕತೆ ಇದ್ದೇ ಇರುತ್ತೆ ಪ್ರತಿಯೊಬ್ಬರಿಗೂ. ಇದು ತಗೊಂಡು ಇಟ್ಕೊಂಡ್ರು ಕೂಡ ನಿಮಗೇನು ವೇಸ್ಟ್ ಆಗಲ್ಲ ಅಲ್ವಾ?
ಆಗಲ್ಲ.
ಹಾಗಾಗಿ ತಗೊಳ್ಳಿ.
ಈ ರೀತಿ ನೀವು ಸೇಲ್ ಮಾಡ್ತಾ ಇರೋದು ಏನಕ್ಕೆ ಅಂತ
ಕಾಣಿಸ್ತಾ
ಹಾಂ ಕಾಣಿಸ್.
ಅದು ನಿಮಗೂ ಹಾಗಾಗಿ ತಗೊಳ್ಳಿ,
ಆಗಲ್ಲ.
ಈ ರೀತಿ ನೀವು ಸೇಲ್ ಮಾಡ್ತಾ ಇರೋದು ಏನಕ್ಕೆ ಅಂತ
ಕಾಣಿಸ್ತಾ?
ನಿಮ್ಗೆ ಯಾಕೆ ಬೇಕದು?
ಉಪಯೋಗ ಆಗುತ್ತಲ್ವಾ? ದಾಹ ಆದಾಗ ನೀರು ಕುಡಿಬೋದಲ್ವಾ?
ಇನ್ನು ಈ ಕಡೆ ಕೊಡ್ಕಲ್ರಿ, ಈ ಕಡೆ.
ಆ ಥರ ಅಂದ್ಕೊಂಡು ತಗೊಳ್ಳಿ.
ಅದು ಹೇಳಂಗಿಲ್ವಾ ನೀನು ಕೊಟ್ಟಿರೋ ಇದಕ್ಕ?
ತಗೊಂತೀರಾ? ಹೌದು,
ಅದು ಹೇಳಂಗಿಲ್ವಾ ನೀನು ಕೊಟ್ಟಿರೋ ಇದಕ್ಕ?
ತಗೊಂತೀರಾ? ಹೌದು.
ಕೊಡಿ ಆ ಪ್ಲೇಟ್ ಕೊಡಿ.
ಹಾಂ ತಗಂತ ತಗಂತ ತಗೊಂಡ್ರು.
ಹೋಯ್ತಾ ಎರಡು
1x ಹಾಕ್ರಿ ಈಗ 1xಗೆ.
ಹೌದಲ್ಲ?
Thank you uncle.
Video ತಕ್ಕೊಬೇಡ, ಹಂಗೆ ಆ ಕಡೆ ಆ ಕಡೆ ತಿರ್ಕೊಂಡ್ ಕುತ್ಕೊಂಡ್ಬಿಡು.
ಟೀ ಕುಡಿಯೋದು ಮೊದಲು.
ಹಿಂಗೆ ಹಂಗೆ ಹಿಂದಕ್ಕೆ ಹೋಗೋಣ ಹಂಗೆ.
20 ರೂಪಾಯಿ ನಾನು ದುಡ್ದಿದ್ದೀನಿ. ಇನ್ನು 3 ಬಾಟಲ್ ಇದ್ದಾವೆ, ಸೇಲ್ ಮಾಡಬೇಕು.
ರಿವರ್ಸಲ್ಲಿ ಹೋಗೋಣ. ರಿವರ್ಸಲ್ಲಿ ಹೊಡೀರಿ ಒಂದು.
ಏನು ಮಾಡ್ತೀನಿ ಗೊತ್ತಿಲ್ಲ, ಒಬ್ರು ಅಣ್ಣ ಕೂತಿದ್ದಾರೆ, ಅವ್ರನ್ನ ಕೇಳ್ತೀನಿ.
ಬೇಗ ಬೇಗ, ಅವ್ರ ವಾಯ್ಸ್ ಕೇಳಿಸಲ್ಲ ಆಮೇಲೆ.
ಅಣ್ಣ
ಇಷ್ಟು ಕೇಳಿಸ್ತಿರುತ್ತೆ.
ಇದು ವಾಟರ್ ಬಾಟಲ್ ತೊಗೊತೀರಾ? ನೀರೇನು ವೇಸ್ಟ್ ಆಗಲ್ಲ ಅಲ್ವಾ? ನಿಮ್ಗೆ ಅವಶ್ಯಕತೆ ಇರುತ್ತೆ. ಅದು ತೊಗೊಂಡು ಇಟ್ಕೊಂಡ್ರೆ ನೀವು ಯಾವಾಗ ಬೇಕಾದ್ರೂ ಕುಡಿಬೋದಲ್ವಾ?
ಬೇಡ ಮೇಡಮ್, ನಾವು ನೀರು ಬಾಟ್ಲು ಹೊರಟಿಲ್ಲ, ಮನೆಗೆ ಹೋಗ್ತಾ ಇದ್ದೇವೆ.
ಮನೆಗೆ ಹೋಗ್ತೀರಾ ಗೊತ್ತು, ಮನೆಗೆ ಹೋದ್ರೆ ಯೂಸ್ ಆಗುತ್ತಲ್ವಾ? 10 ರೂಪಾಯಿ ಅಷ್ಟೇ, ಹಾಫ್ ಲೀಟರ್ ತಗೊಳ್ಳಿ.
ಆಫ್ ಮಾಡಿದ್ರ ವಿಡಿಯೋ?
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಅದೇ ನೀರು ನೀವು ಯಾವಾಗ ಇಟ್ಕೊಂಡ್ರು ನಿಮ್ಗೆ ಯೂಸ್ ಆಗುತ್ತೆ, ದಾಹ ಆದಾಗ ಕುಡಿಬೋದಲ್ಲ.
ಇಲ್ಲ ಮೇಡಮ್, ಬೇಡ.
ತಗೊಳ್ಳಿ ಅಣ್ಣ, ಇರ್ಲಿ ಪರವಾಗಿಲ್ಲ ತಗೊಳ್ಳಿ.
ಬೇಡ.
ಬೇಡ ಅಂತ.
ಹಾಫ್ ಲೀಟರ್ 10 ರೂಪಾಯಿ. ನೀರು ತಗೊಂಡ್ರೆ ವೇಸ್ಟ್ ಆಗಲ್ಲ ಅಲ್ವಾ?
ಏಯ್, ಇವರು ಇಲ್ಲಿ ಇನ್ನೋಸೆಂಟ್ ಸೆಂಟಿಮೆಂಟ್ ಎಲ್ಲ ಹೊಡಿತಾರಪ್ಪ ಹಂಗಾರೆ.
ನೀರು ತಗೊಂಡ್ರೆ ವೇಸ್ಟ್ ಆಗಲ್ಲ. ನನಗಲ್ದಲೆ ಬೇರೆ ಯಾರಿಗಾದ್ರು ಕೊಡಿ.
ತಗೊಳ್ರಿ ತಗೊಳ್ರಿ ಅಂತ.
ಅಂಥವ್ರು ಈಗ ಕೂತಿರ್ತಾರಲ್ಲ ಅಂಥವ್ರಿಗೆ ಕೊಡಿ. ಈಗ ಬೇಕಾದ್ರೆ ನಾನು ಪೇಮೆಂಟ್ ಇಷ್ಟು ಅಮೌಂಟ್ ನಾನೇ ಪೇ ಮಾಡ್ತೀನಿ, ಅಂಥವ್ರಿಗೆ ಕೊಡಿ. ನಾನು ಡೈಲಿ ಇಲ್ಲೇ ಅಂಗಡಿ ನಾನು ಕೆಲಸ ಮಾಡೋದು, ಇವ್ರ ಹತ್ರನೂ ವಾಟರ್ ಬಾಟ್ಲ್ ನಾನು ಡೈಲಿ
ಇವ್ರೇನು ಹೇಳ್ತಾರೆ, ಲೆಕ್ಚರ್ ಹೊಡಿತಾರೆ.
ವ್ಯಾಪಾರ ಇಲ್ಲ, ನಾನೇ ಕೂತಿದ್ದೀನಿ
ಕುಡಿತಾ
ನಮಗೂ ಎಲ್ಲ ಕೊಡ್ತೀನಿ, ನಾವು
ಅಂತ.
ಯಾರಿಗಾರು ಕೊಟ್ಬಿಡಿ,
ಮಾರ್ಕೊಡ್ರಿ
ಅಯ್ಯೋ, ಈ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನ ಮಾಡ್ಬಿಡ್ತೀನಿ ಎಲ್ರು.
ನಾನು payment ಮಾಡ್ಬಿಡ್ತೀನಿ.
ಓಕೆ ಅಣ್ಣ, thank you ಅಣ್ಣ, ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ಹೀಗೆ ಕಂಟಿನ್ಯೂ ಮಾಡಿ.
ಬೇರೆ ಈಗ ಅಟ್ಲೀಸ್ಟ್ ಯಾರು ಅಲ್ಲಿ ಅಲ್ಲಿ ಇಲ್ಲಿ
ನನ್ನೇ ಕಳೀತಾ ಇದ್ದೀರಾ? ನನಗೆ ಯಾವ್ದ್ರಲ್ಲಿ ಇನ್ವಾಲ್ವ್ ಆಗಕ್ಕೆ ಇಷ್ಟ ಇಲ್ಲ. ನಾನು ಬಂದಿರೋದು.
ಏನು ಇಲ್ದಾರ
ಅವ್ರು ಹಂಗೆ ಹೇಳ್ತಾರೆ.
ಲೇಡೀಸ್ ಮಾರ್ಬೇಕಪ್ಪ, ಲೇಡೀಸ್ ನೀರು ಕುಡಿಯಲ್ವಾ?
ಕೂತಿರ್ತಾರೋ ಅಂಥವ್ರಿಗೆ ಕೊಡಿ. ಎಷ್ಟು ಬಾಟ್ಲು ಪೇಮೆಂಟ್ ನಾನೇ ಕೊಟ್ಬಿಡ್ತೀನಿ.
ಅದೇ ರೀತಿ ನೀವು ಕೂಡ ಕಂಟಿನ್ಯೂ ಮಾಡ್ರಿ, ಒಳ್ಳೇದಾಗಲಿ. ಇಲ್ಲಿ ವರ್ಕೌಟ್ ಆಗಲಿಲ್ಲ ಗುರು, ಏನು ಮಾಡಲಿ, ಯಾರ ಹತ್ರ ಹೋಗ್ಲಿ? ಮತ್ತೆ ಇಲ್ಲೊಬ್ರು ಕೂತಿದ್ದಾರೆ, ಇವ್ರ ಹತ್ರ ಹೋಗ್ತೀನಿ ನೋಡೋಣ.
ಇಲ್ಲಿ ಈ ಕಡೆ ಈ ಕಡೆ ಈ ಕಡೆ
ಆಯಣ್ಣ, ಇದು 10 rupees water bottle.
Zoom ಹಾಕ್ರಿ, ಝೂಮ್ ಹಾಕಿ.
ನಿಮ್ಮ ಅಂಗಡಿಯವ್ರಿಗೆ ಬಂದರೆ ಕೊಡ್ಬೋದು, ಲಾಸ್ ಏನಾಗಲ್ಲ. ನನ್ನ ಹತ್ರ ಕೊಟ್ಟು 10 ರುಪೀಸ್ಗೆ ತಗೊಳ್ಳಿ. ಯಾವ ವಿಡಿಯೋ ಇದ್ದ ಬಂದಿಲ್ಲ.
ಮಾಡ್ತಾರೆ, ವಿಡಿಯೋ ಗಿಡಿಯೋ ಮಾಡ್ತಾರ
ಅರ್ಥ ಆಯ್ತು ಅನ್ಸುತ್ತೆ.
ಗೊತ್ತಿಲ್ಲ, ನಮ್ಮೂರ ನಮ್ಮ ಮಿಸಸ್ ಅಂತ ಗೊತ್ತವ್ರಿಗೆ.
ನೀರೇನು ವೇಸ್ಟ್ ಆಗಲ್ಲ ಅಲ್ವಾ? ಅವಶ್ಯಕತೆ ಇದೆ ಪ್ರತಿಯೊಬ್ರಿಗೂ.
ಅವ್ರ ಅಂಗಡಿಲೆಲ್ಲ ತಗೊಂಡಿರ್ತಾರೆ.
10 ರುಪೀಸೇ ಬೇಕು.
ಎರಡು ಎರಡು ಹಾಕ್ಲಂಗಿಲ್ಲ, ಒಂದೇ ಒಂದ್ ಜಾಗದಲ್ಲಿ.
ಏ ಒಂದೇ ಒಂದೇ ಒಂದ್ ಜಾಗದಲ್ಲಿ ಒಂದೇ, ಒಂದ್ ಜಾಗದಲ್ಲಿ ಒಂದೇ. ಹಾ.
Thank you ಅಣ್ಣ. ಅಪ್ಪ ದೇವರೇ, 30 ರೂಪಾಯಿ ಬಂತಪ್ಪ.
ಈಗ ಕರೀರಿ ಅವ್ರನ್ನ, ಗ್ಲಾಸ್ ಕರೀರಿ. ಈಗ ಏನು ರಿವ್ಯೂ ಕೊಡ್ತಾರೆ ಏನು ರಿವ್ಯೂ ಕೊಡ್ತಾರೆ ನೋಡೋಣ.
ಇದು 20 ರೂಪಾಯಿ.
ಬರ್ರಿ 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 ಇಲ್ಲಿ.
ಹೆಂಗೈತೆ
ಚಾಲೆಂಜ್ ಹೆಂಗೈತೆ ಹೇಳ್ರಿ, ರಿವ್ಯೂ ಹೇಳ್ರಿ ಒಂದು.
ಅಪ್ಪ, ಚಾಲೆಂಜ್ ನಿಜವಾಗ್ಲೂ ತುಂಬ ಕಷ್ಟ ಐತೆ. ಕೆಲಸ ಅಂದರೆ ದೊಡ್ಡದಾಗಿರ್ಬೋದು ಚಿಕ್ಕದಾಗಿರ್ಬೋದು, ಪ್ರತಿಯೊಂದು ಕೆಲಸ ಕೆಲಸನೇ. ನಾವು ಮಾಡ್ತಿರೋ ಕೆಲಸಕ್ಕೆ ನಿಜ ಹೇಳಬೇಕು ಅಂದರೆ ಪ್ರತಿಯೊಬ್ಬರೂ ಅದಕ್ಕೆ ಪ್ರೋತ್ಸಾಹ ಕೊಡಿ. ಯಾವುದು ದೊಡ್ಡದು ಚಿಕ್ಕದು ಅನ್ನೋದು ಯಾವುದೇ ರೀತಿ ನಿಮ್ಮ ತಲೆಯಲ್ಲಿ ಇಟ್ಕೊಬೇಡಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಇನ್ನು 2 ಬಾಟಲ್ಸ್ ಇದ್ದಾವೆ, ಸೇಲ್ ಮಾಡಬೇಕು, ಸೇಲ್ ಮಾಡಿ ಬರ್ತೀನಿ.
ಮೂರ್ ಸೆಲ್ ಮಾಡ್ಬಿಟ್ರಾ?
ಹಾಂ, ಏ ಲೇಡೀಸ್ ಒಬ್ರಿಗೆ ಮಾಡ್ಬೇಕಪ್ಪ.
ಬರೀ ಜೆಂಟ್ಸ್ಗೆ ಕೊಟ್ರಾ?
ನೀನು ಮೇಡಮ್ ಅನ್ನು. Call me madam, call me ma'am madam.
ಇವು ನೋಡ್ದ ಈಗ.
ಚಾಲೆಂಜ್ ಕೊಟ್ಟಿದಾರ ಫ್ರೆಂಡ್ಸು?
ಇಲ್ಲ ಅಣ್ಣ, ಆ ಥರ ಏನಿಲ್ಲ. ಆಯಕ್ಕ, ವಾಟರ್ ಬಾಟಲ್ ತೊಗೊಂತೀರಾ? Half litre. ಹಾಂ, ಹೋಗಿದಾರಾ? ನೀರು ಯೂಸ್ ಆಗುತ್ತಲ್ವ, ಮಕ್ಕಳು ಇದ್ದಾರೆ. ಅಲ್ಲೋಗಿದ ಅವ್ರಿಲ್ವಾ?
ನೋಡ್ತಾ ಇರೋರು. ಇಲ್ಲಿ ನಿಂತಿರೋರು ಮಾಡ್ಬೋದು, ಆರಾಮಾಗಿ ಮಾಡ್ಬೋದು.
ಅಂಗಡಿಗೆ ಹೋಗ್ತಾರಂತ.
ಬಾ, ಕಷ್ಟ ಗುರು, ಕಷ್ಟ.
ಹೋಟೆಲ್ ಮುಂದೆ ಕೊಡಿ.
ಆಯ್ ಅಂಕಲ್, ವಾಟರ್ ಬಾಟಲ್ ತೊಗೊಂತೀರಾ? ವಾಟರ್ ಬಾಟಲ್ ಹಾಫ್ ಲೀಟರ್ ಐತೆ ಅಷ್ಟೇ, 10 ರೂಪಾಯಿ.
ಅವ್ರ ಹತ್ರನೇ ವಾಟರ್ ಬಾಟ್ಲ್ ರಾಶಿ ಬಿದ್ದೈತೆ.
ತಗೊಳ್ಳಿ ಅಂಕಲ್.
ಇಲ್ಲ ಇಲ್ಲ, ನಮ್ದೇ ಐತಲ್ಲ ಅಲ್ಲಿ.
ಅದೇ ನೀರು ತೊಗೊಂಡ್ರೆ ಏನು ವೇಸ್ಟ್ ಆಗಲ್ಲ ಅಲ್ವಾ?
ಹಾ,
ನಿಮ್ಮ ಅಂಗಡಿಗೆ ಬಂದವ್ರಿಗೂ ಕೂಡ ನೀವು ಸೇಲ್ ಮಾಡ್ಬೋದಲ್ಲ.
ಏನಕ್ಕೆ ಈಗ ಅದು ಆ ಥರ ಬೇಡ ನಮ್ಗೆ.
ಅಲ್ಲ, ನಿಮ್ಮ ಅಂಗಡಿಗೆ ಬಂದರೂ ಕೂಡ ಸೇಲ್ ಮಾಡ್ಬೋದಲ್ವಾ?
ಇಲ್ಲ, ಈಗ ಅವಶ್ಯಕತೆ ಇಲ್ಲ ಅದು.
ಅದೇ ನೀರು ಏನು ವೇಸ್ಟ್ ಆಗಲ್ಲ ತೊಗೊಂಡ್ರು ಕೂಡ, ಅವಶ್ಯಕತೆ ಇದೆ.
ಏ ಅದೆಲ್ಲ ಅರ್ಧ ಹಾಕ್ರೆ ಯಾರು ತಗಂತಾರೆ?
ಈಗ ಐತಲ್ಲ ನಮ್ಗೆ, ನಾವೇ ತಂದಿದ್ದೀವಲ್ಲ.
ಅರ್ಧ ಹಾಕಿದಾರ?
ಹಾಂ,
ಐತೆ ಗೊತ್ತು, ಅದ್ರ ಜೊತೆ ಇದು ಒಂದು ತಗೊಳ್ಳಿ, ಪರವಾಗಿಲ್ಲ,
ಇಲ್ಲ ಇಲ್ಲ ಇಲ್ಲ,
ಬೇಡ ಬೇಡ ಮೇಡಮ್,
ತಗೊಳ್ಳಿ ಅಂಕಲ್.
ಬೇಡ ಬೇಡ, ಐತೆ ಈಗ.
ಕವರ್ ಮುಂದೆ ಅರ್ಧ ಆಗೈತೆ.
ತಗೊಂಡ್ಲಿಲ್ಲ ಅಂಕಲ್ಲು, ಬೇಜಾರಾಗ್ತೈತೆ.
ತುಂಬಾ ನೋವಾಗುತ್ರಿ.
ಆಯ್ ಎಲ್ರಿಗೂ ಹಾಯ್ ಅಣ್ಣ.
ಹಾಯ್ ಹೇಳಿ.
ವಾಟರ್ ಬಾಟಲ್ ತೊಗೊಂತೀರಾ? ಹೇಗಿರು ಚಾಟ್ಸ್ ತಿನ್ನಕ್ಕೆ ಬಂದಿದ್ದೀರಾ, ನೀರು ಅವಶ್ಯಕತೆ ಇರುತ್ತಲ್ವಾ?
ಐತೆ ಗಾಡೀಲಿ.
समझ में नहीं। ಕಂಟ್ರೋಲ್.
ಐತೆ ಗೊತ್ತು, ಬಟ್ ಅದು ಹೇಗಿರುತ್ತೋ ಏನೋ. 10 ರೂಪಾಯಿ ಅಷ್ಟೇ, ಹಾಫ್ ಲೀಟರ್ ತಗೊಳ್ಳಿ.
ಹಾಂ, ಏನಕ್ಕೆ?
ಅದೇ ಏನು ಅಂದರೆ ಒರ್ಜಿನಲ್ಲೇ, ಅದು ಡೂಪ್ಲಿಕೇಟ್ ಅಲ್ಲ.
ನೀವು ಸೇಲ್ ಮಾಡ್ತಿದ್ದೀರಾ?
ಹೌದು, ಅದೇ ಈಗ ಹೇಗಿರೋ ಚಾಟ್ಸ್ ತಿನ್ನಕ್ಕೆ ಬಂದಿದ್ದೀರಾ, ಈಗ ನೀರು ಅವಶ್ಯಕತೆ ಇದೆ ಅಲ್ವಾ?
ಬಿಡಿ, ತಗೊಂಡು.
10 ರುಪೀಸ್
ಏನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀರಾ ಹೊಸ್ದಾಗಿ?
ಹಂಗೆ ಅಂದ್ಕೊಳ್ಳಿ.
ಏನಕ್ಕೆ?
ಹಿಂಗ್ ಮಾಡ್ತೀವಿ.
ಅಲ್ಲ, ಇದರಲ್ಲಿ ಅದು ಅಂಗಡಿಲಿ ತಗೊಂಡ್ರೆ 10 ರೂಪಾಯಿ, ನಿಮ್ಗೆ ಏನು ಸಿಗುತ್ತೆ ಅಂತ ಹಿಂಗೆ ಮಾರೋದು?
ಚೇಂಜ್ ಇಲ್ಲ.
ಸಿಗುತ್ತೆ ಅಂತ ಏನೂ ಇಲ್ಲ ಅಣ್ಣ, ಅದ್ರಲ್ಲಿ ನಮ್ಗೆ ಯಾವುದೇ ರೀತಿ ಪ್ರಾಫಿಟ್ ಇಲ್ಲ.
5 ರೂಪಾಯಿ ಕಣೋ ಅಂಗಡಿಲಿ. ಅಲ್ಲ ಏನು
ಅಂದರೆ ಹಾಗೆಲ್ಲ ಏನು ಹೇಳೋಗಿಲ್ಲ ಅಂತ ಅಷ್ಟೇ. Thank you ಅಣ್ಣ.
ಯಾವ್ದಾದ್ರು ವಿಡಿಯೋ ಮಾಡ್ತಿದ್ದೀರಾ?
ಆ ಥರ ಏನೂ ಇಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Thanks ಮಾಡಿದ್ದಕ್ಕೆ. Thank you ಅಣ್ಣ. Thank you ಅಣ್ಣ. ವಾಟರ್ ಬಾಟಲ್ ತೊಗೊತೀರಾ?
ಈಗ ಗೊತ್ತಾಗುತ್ತೆ ಇದು ಹಾಕು, ಇದು ಹಾಕು, ಇದು ಹಾಕು.
ಫೈನಲ್ ಇನ್ನು ಒಂದು ಬಾಟಲ್ ಇದೆ, ತಗೊಳ್ತಾರೋ ತಗೊಳ್ಳಲ್ವೋ ಗೊತ್ತಿಲ್ಲ.
ಫೈನಲ್ ಟಚ್ ಹೆಂಗೆ ಸಾಧಿಸ್ಬಿಡ್ತಾರಪ್ಪ ನಮ್ದು ಯಾರೋ ಬರ್ಲಿ ಈಗ. ನಿಮ್ದು ಇರೋದು ಈಗ ಟಫು. 1 ರೂಪಾಯಿ
ಇಲ್ಲಿ ಬೇಡ, ಬೇರೆ ಕಡೆ.
ನೋಡಿ ನೋಡ್ರಿ, ಇಲ್ಲೊಬ್ರು ಯಾರು ಇದ್ದಂಗೆ ಅವ್ರೆ.
ಆಯ್, ಇದು ವಾಟರ್ ಬಾಟಲ್ ತೊಗೊತೀರಾ? ನೀರು ಅವಶ್ಯಕತೆ ಇದೆ ಅಲ್ವಾ? ಅದು ಹೇಗಿರುತ್ತೋ ಏನೋ, 10 ರೂಪಾಯಿ ಅಷ್ಟೇ, ಹಾಫ್ ಲೀಟರ್ ಯೂಸ್ ಆಗುತ್ತಲ್ವಾ? ನೀವು ಯಾವಾಗ ಇಟ್ಕೊಂಡು ಕುಡಿದ್ರೂ ಯೂಸ್ ಆಗುತ್ತೆ ತಾನೇ? ತಗೊಳ್ಳಿ
ಓ ಮುಕ್ತಾಯ
ಮುಗೀತಪ್ಪ, ಆಯ್ತಪ್ಪ, ಮುಗೀತು 5 ಬಾಟ್ಲು ಕತೆ.
ಮುಗೀತು.
ಅಯ್ಯೋ ಒಬ್ಬೊಬ್ರು ಇನ್ನೊಂದು ಯಾವುದೋ ಕೆಲವೊಂದು ವಿಡಿಯೋದಲ್ಲಿ 10 ರೂಪಾಯಿಗೆ ತಗೊಂಡು 20 ರೂಪಾಯಿಗೆ ಮಾಡೋದು ಅದೆಲ್ಲ ನೋಡಿ, ಅದೆಲ್ಲ ಇನ್ನು ಹಿಂಸೆ ಅಪ್ಪ.
ಅದು
ಅಣ್ಣ. ಇರಲಿ, ಈಸ್ಕೊಂಡು ವಾಪಸ್ ಕೊಡ್ತೀರಾ, ನಮಗೂ ಬೇಜಾರಾಗಲ್ವಾ?
ಬೇಡ ಅಂತಂದ್ರು,
ಇರಲಿ ತಗೊಳ್ಳಿ ಅಂಕಲ್.
ಪ್ಲೀಸ್ ತಗೊಳ್ಳಿ.
ನೀರು ಯಾವಾಗಲೂ ಅವಶ್ಯಕತೆ ಇದೆ ಅಲ್ವಾ?
ಇಲ್ಲಮ್ಮ, ಐತಲ್ಲ ಕ್ಯಾನ್ ಇರೋದ್ರಿಂದ ಏನಕ್ಕೆ?
ಐತೆ ಗೊತ್ತು, ಇದೇನು ವೇಸ್ಟ್ ಆಗಲ್ಲ ಅಲ್ವಾ ಇಟ್ಕೊಂಡ್ರೆ? ನೀರು ಇಟ್ಕೊಂಡ್ರೆ ವೇಸ್ಟ್ ಏನಾಗಲ್ಲ ಅಲ್ವಾ?
ಇಲ್ಲ, ನಮಗ್ ಬೇಡ ಬೇಡ.
10 ರೂಪಾಯಿ ನಿಮ್ಮಿಂದ ನಮಗೂ ಒಂದು ಹೆಲ್ಪ್ ಆಗುತ್ತೆ, ಒಂದು ಸತಿ ಒಂದು ಊಟಕ್ಕೆ ಖರ್ಚಾಗುತ್ತೆ,
ಇಲ್ಲ ಇಲ್ಲ, ನೋಡು ಊಟ ಮಾಡು.
ನಾನು ಲಾಸ್ಟಲ್ಲಿ ಏನು ಹೇಳಿದೆ ಅಂತ ನಂಗೆ ಈಗಲೂ ನೆನಪು ಬರ್ತಾ ಇಲ್ಲ.
ಒಂದು ಒಂದು ಟೈಮ್ ಊಟದ ಖರ್ಚು.
ಇಲ್ಲ
ತುಂಬಾ ನೋವಾಗುತ್ರಿ.
ಲಾಸ್ಟಲ್ಲಿ ಅಂಕಲ್ ಹತ್ರ ಏನೇನು ಹೇಳಿದೆ ಅಂತ.
ಇರಲಿ, ಈಸ್ಕೊಂಡು ವಾಪಸ್ ಕೊಡ್ತೀರಾ, ನಮಗೂ ಬೇಜಾರಾಗಲ್ವಾ?
ಬೇಡ ಅಂತಂದ್ರು.
ಇರಲಿ ತಗೊಳ್ಳಿ ಅಂಕಲ್.
ಪ್ಲೀಸ್ ತಗೊಳ್ಳಿ.
ನೀರು ಯಾವಾಗಲೂ ಅವಶ್ಯಕತೆ ಇದೆ ಅಲ್ವಾ?
ಇಲ್ಲಮ್ಮ, ಐತಲ್ಲ ಕ್ಯಾನ್ ಇರೋದ್ರಿಂದ ಏನಕ್ಕೆ?
ಐತೆ ಗೊತ್ತು, ಇದೇನು ವೇಸ್ಟ್ ಆಗಲ್ಲ ಅಲ್ವಾ ಇಟ್ಕೊಂಡ್ರೆ? ನೀರು ಇಟ್ಕೊಂಡ್ರೆ ವೇಸ್ಟ್ ಏನಾಗಲ್ಲ ಅಲ್ವಾ?
ಇಲ್ಲ, ನಮಗ್ ಬೇಡ ಬೇಡ.
10 ರೂಪಾಯಿ ನಿಮ್ಮಿಂದ ನಮಗೂ ಒಂದು ಹೆಲ್ಪ್ ಆಗುತ್ತೆ, ಒಂದು ಸತಿ ಒಂದು ಊಟಕ್ಕೆ ಖರ್ಚಾಗುತ್ತೆ,
ಇಲ್ಲ ಇಲ್ಲ, ನೋಡು ಊಟ ಮಾಡು.
ನಾನು ಲಾಸ್ಟಲ್ಲಿ ಏನು ಹೇಳಿದೆ ಅಂತ ನಂಗೆ ಈಗಲೂ ನೆನಪು ಬರ್ತಾ ಇಲ್ಲ.
ಒಂದು ಒಂದು ಟೈಮ್ ಊಟದ ಖರ್ಚು.
ಇಲ್ಲ, ಬೇಡ
ಲಾಸ್ಟಲ್ಲಿ ಅಂಕಲ್ ಹತ್ರ ಏನೇನು ಹೇಳಿದೆ ಅಂತ.
ಬೇಡ.
ಎಕ್ಸ್ಕ್ಯೂಸ್ ಎಕ್ಸ್ಕ್ಯೂಸ್ ಅಣ್ಣ, ವಾಟರ್ ಬಾಟಲ್ ತೊಗೊತೀರಾ? ಹಾಫ್ ಲೀಟರ್ ಅಷ್ಟೇ, 10 ರೂಪಾಯಿ ತಗೊಳ್ಳಿ. ನೀರೇನು ವೇಸ್ಟ್ ಆಗಲ್ಲ ಅಲ್ವಾ? ಯೂಸ್ ಆಗುತ್ತೆ ನಿಮ್ಗೆ ಯಾವಾಗಲೂ,
ಏ ಹೋಯ್ತು ಹೋಯ್ತು ಹೋಯ್ತು
ಆಯ್ತು
ಅವಶ್ಯಕತೆ ಇದೆ.
ಹೋಯ್ತು
ಆಯ್ತು ಆಯ್ತು, ಇದು ಸೇಲ್ ಆಯ್ತು.
ಹೋಯ್ತು. ನೋಡ್ಬಿಟ್ರೆ ಅಂಕಲ್.
Thank you ಅಣ್ಣ.
ಬರ್ರಿ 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 ಇಲ್ಲಿ.
ಇಲ್ಲ ಖಾಲಿ.
20 ರೂಪಾಯಿ ಕೊಟ್ಟವ್ರೆ.
ಹ್ಞೂ
ಹೆಂಗಿತ್ತು ವ್ಯಾಪಾರ?
ವ್ಯಾಪಾರ ಮಾತ್ರ ತುಂಬಾ ಚೆನ್ನಾಗಿತ್ತು. ಪ್ರತಿಯೊಬ್ರು ತುಂಬಾ ಖುಷಿನ ತಗೊಂಡು, ಒಬ್ಬೊಬ್ರು ತುಂಬಾ ರೋಸ್ಬಿಟ್ರು ಗುರು, ಸಖತ್ ಸಾಕಾಗ್ಬಿಡ್ತು. ಬಟ್ ಚೆನ್ನಾಗಿತ್ತು, ಖುಷಿ ಆಯ್ತು. ಈಚೆಗಡೆ ಹೋಗಿ ದುಡಿಯೋರ್ನ ಯಾರನ್ನೂ ಕೂಡ ಅಂಡರ್ ಎಸ್ಟಿಮೇಟ್ ಮಾಡಬೇಡಿ, ಎಲ್ರಿಗೂ ಕೂಡ ಒಂದು ರೆಸ್ಪೆಕ್ಟ್ ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ರಾತ್ರಿ ರಾತ್ರಿ ಸುಸ್ತಾಯಿದ್ರ
ಮತ್ತೆ ನನ್ನ ಅಮೌಂಟ್ ತೋರಿಸ್ತೀನಿ.
ಅವ್ರಿಗೆ ಅಮೌಂಟ್ ಕೊಡ್ಬೇಕೀಗ.
5 ಬಾಟ್ಲ್ ಇಸ್ಕೊಂಡಿದ್ದೆ, ಅದ್ರಲ್ಲಿ ನಾನು ದುಡ್ದಿರೋದು 50 ರೂಪಾಯಿ.
ಇವ್ರು 20 ರೂಪಾಯಿ ಕೊಟ್ರಾ? ಚೇಂಜ್ ಕೊಟ್ರಾ?
ಎಸ್, ಚೇಂಜ್ ಕೊಟ್ಟೆ.
ಬರ್ರಿ ಅಲ್ಲಿ ವಾಪಸ್ ಕೊಡಿ.
ಬಿಡಪ್ಪ.
ಹೋಗ್ತಾ ಇದ್ದೀವಿ ಈಗ. ಇವ್ರ ಚಾಲೆಂಜು 5 ರುಪೀಸ್ ಇಸ್ಕೋಬೇಕು 5 ಮೆಂಬರ್ಸ್ ಹತ್ರ. ಬಸ್ ಸ್ಟ್ಯಾಂಡ್ ನಿಯರೇ ಹೋಗ್ತಾ ಇದೀವಿ, ಬರೇ ಬೇರೆ ಪ್ಲೇಸ್
ಏ ಮತ್ತೆ ಬಸ್
ಬೇಡ, ಫೈವ್ ಸರ್ಕಲ್ ಹತ್ರ ಹೋಗೋಣ.
ನೋಡೋಣ ಯಾವ ಥರ ಇಸ್ಕೊಂತಾರೆ ಅಂತ.
ಸೀರಿಯಸ್ ಆಗಿ ಭಯ ಆಗ್ತೈತೆ. ಖುಷಿಯವ್ರೇನೋ ಮಾಡ್ಬಿಟ್ರು, ಅವ್ರಿಗೆ ರೂಢಿ ಇದೆ ಫಸ್ಟಿಂದನೂ ವಿಡಿಯೋ ಮಾಡ್ಕೊಂಡು.
ಅವ್ರ ಚಾಲೆಂಜೇ ಬೇರೆ, ನಿಮ್ಮ ಚಾಲೆಂಜೇ ಬೇರೆ.
ಆದ್ರೂ ನನಗೆ ಬೆಗ್ ಮಾಡ್ಬೇಕು ನಾನು ಇವಾಗ. 5 ಜನ ಹತ್ರ ಹೋಗ್ಬಿಟ್ಟು ಒಂದೊಂದು ರೂಪಾಯಿ ಇಸ್ಕೊಬರ್ಬೇಕು, 5 ರುಪೀಸ್ ಆಗ್ಬೇಕು.
5 ರೂಪಾಯಿ ಚಿಕ್ಕ ಅಮೌಂಟೇ, ಬಟ್ ಇಸ್ಕೊಳೋದು ಫ್ರೀಯಾಗಿ
ಆ ದೊಡ್ಡ,
ಇಸ್ಕೊಳೋದು
ಇಸ್ಕೊಳೋದೇ ಇರೋದು ದೊಡ್ಡದು.
ಅದೇ ದೊಡ್ಡದು.
ಹೌದು.
ಹೋಗ್ತಾ ಇದೀವಿ ಈಗ 5 ರುಪೀಸ್ ಇಸ್ಕೊಳಕ್ಕೆ.
ಇವತ್ತೇನಾದ್ರೂ ಕಾಲೇಜ್ ಏನಾದ್ರು ಇದ್ದಿದ್ರೆ ಚೆನ್ನಾಗಿರೋದು.
ಯಾವ ಥರ ಇಸ್ಕೊಳ್ತಾರೆ ನೋಡೋಣ.
ಸ್ಟಾರ್ಟ್ ಆಗಿದೆ, ನೋಡೋಣ ಹೇಗೆ ರಿಯಾಕ್ಟ್ ಮಾಡ್ತಾರೆ ಜನ ಅಂತ.
ಆ ಚೀಟಿ ಎಲ್ಲ ಕೆಳಕ್ಕೆ ಇಕ್ಬಿಟ್ಟು ಮಾಮೂಲಿ ಹೋಗ್ಬೇಕು ನೀವೀಗ.
ಓಕೆನಾ?
All the best Madhu.
Thank you.
ಇರೋ ಗಾಡಿ ಬರ್ತಾ ಇದೆ. ನಾ ಹೇಳಿ.
ಯಪ್ಪ.
ಇಲ್ಲಿ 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 ಆ ಕಡೆ ಹೊರಟ್ರು.
ಆ ಕಡೆಗೆ ಹೋಗ್ತಾರ?
ಕೇಳ್ತಾವ್ರ ಅಂಗಡಿ ಹತ್ರ ಕೇಳ್ತಾವ್ರೆ.
ಹಾಂ, ಕೇಳ್ತಿರೋದೆಲ್ಲ ವಾಯ್ಸ್ ಕೇಳಿಸ್ತಿರುತ್ತೆ. ಹೋಗಿದ್ದಾರೆ. ಹೋಗಿದ್ದಾರೆ.
ಅದು 1 ರೂಪಾಯಿ ಬೇಕು ಸಾಕು. ಇಲ್ವಾ? ಇಲ್ಲ, 1 ರೂಪಾಯಿ ಬೇಕು.
ನಾವು ಯಾವುದೇ ರೀತಿ ಚೀಟಿಂಗ್ ಸಹ ಮಾಡ್ತಿಲ್ಲ ನೋಡ್ರಿ.
ಇಲ್ಲ, 5 ರೂಪಾಯಿ ಬೇಡ, 1 ರೂಪಾಯಿ ಬೇಕು.
ಡೈರೆಕ್ಟ್ ಆಗಿ ಮಾಡ್ತಾರೆ ಲೈವ್ ಇದು.
ಲೈವ್
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಕ್ಯಾಮ್ರಾ ಹಿಡಿದೀವಿ ಅಂತ ಅವ್ರಿಗೆ ಗೊತ್ತೇ ಆಗ್ತಿಲ್ಲ.
ಸರ್ ಪ್ಲೀಸ್ ಇದ್ರೆ ನೋಡಿ 1 ರೂಪಾಯಿ.
ಅದು ಅಲ್ಲದೆ ನಾವಿರೋದು ಕಾಡ್ ಒಳಗಡೆ.
ಇಲ್ವಾ?
ನೀವು ನೋಡ್ಬಿಡಿ, ನೀವು ನೋಡಿ.
ಅವ್ರು ಹಿಂದಕ್ಕೆ ಹೋಗ್ತಾವ್ರೆ. ಈ ಕಡೆಗೆ ಹೋದ್ರೇ ಬೆಸ್ಟಪ್ಪ. ಈ ಕಡೆಗೆ ಹೋದ್ರೆ ಇಲ್ಲ ಯಾರೋ ಕೂತವ್ರು ಇಲ್ಲ ಒಂದು ಸ್ವಲ್ಪ ಜನ. ಅವ್ರನ್ನ ಕರೆದೇ ಹೇಳ್ಬಿಟ್ರಿಲ್ಲ ಅಂದ್ರೆ.
Thank you uncle. ಅಣ್ಣ 1 ರೂಪಾಯಿ ಇದೆಯಾ? ಹಾ, 1 ರೂಪಾಯಿ ಇದ್ರೆ ನೋಡಿ ಅಣ್ಣ. ಬೇಡ, 5 ರೂಪಾಯಿ, 1 ರೂಪಾಯಿ ಬೇಕು.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಬೇಕು. Thank you aunty. Uncle 1 ರೂಪಾಯಿ ಇದೆಯಾ? ನೋಡಿ ಅಂಕಲ್, ಇದ್ರೆ ಬೇಕು. ಇಲ್ವಾ? 5 ರೂಪಾಯಿ ಬೇಡ, 1 ರೂಪಾಯಿ ಬೇಕು. ಬೇಕು. ಇದೆಯಾ?
ಹೋಗ ಬಡ್ಡಿದೆ, ನಾನೇ ಎಣ್ಣೆ ಹೊಡಿಯೋಕೆ ಕಾಸಿಲ್ಲ, ಹೆಂಗ್ ವ್ಯವಸ್ಥೆ ಮಾಡವ ಅಂತ ತಲೆ ಕೆಡ್ಸ್ಕೊಂಡು ನಿಂತಿದ್ದೀನಿ. ಇವನು ಒಳ್ಳೆ.
ಅಂಕಲ್ 1 ರೂಪಾಯಿ ಇದೆಯಾ? 1 ರೂಪಾಯಿ ಇದ್ರೆ ಕೊಡಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
7 ರೂಪಾಯಿ ಬೇಡ, 1 ರೂಪಾಯಿ ಬೇಕು. Thank you. ಇಲ್ಲ, ಏನಿಲ್ಲ, ಸುಮ್ಮನೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Thank you uncle.
ಇಲ್ವಾ ಅಜ್ಜಿ? ನಿಮ್ಮ ಹತ್ರ 10 ರೂಪಾಯಿ. Thank you ಅಜ್ಜಿ. ಅಂಕಲ್, 1 ರೂಪಾಯಿ ಇದೆಯಾ? 1 ರೂಪಾಯಿ. ಹಾ, ಆಯ್ತು.
ಕಂಪ್ಲೀಟ್ ಆಯ್ತಾ? 5 ಜನ ಹೇಳ್ರಿ ಹಂಗೆ.
ಕೊಟ್ಟಿದ್ದಾರೆ 5 ಮೆಂಬರ್ಸ್. ಅವ್ರಿಗೆ ಕೊಡ್ಬೋದಾ ಮತ್ತೆ ವಾಪಸ್ಸು?
ಹಾಂ, ಈಗ ವಾಪಸ್ ಕೊಡ್ರಿ.
Thank you uncle. ಕೇಳಿದ್ಕೆ ಕೊಟ್ರಲ್ಲ 1 ರೂಪಾಯಿ.
ಕಷ್ಟ ಅನ್ನಿಸ್ತು ಅಂತ ಹೇಳ್ರಿ.
ತುಂಬಾ ಕಷ್ಟ ಆಯ್ತು ನಂಗಂತೂ, ನಿಜವಾಗ್ಲೂ ತುಂಬಾ ಭಯ ಆಗ್ತಾ ಇತ್ತು, ಕೊಡ್ತಾರೋ ಕೊಡಲ್ವೋ ಅಂತ. ಸೀರಿಯಸ್ ಆಗಿ.
ಏನೋ ಚೀಟಿಂಗ್ ಮಾಡಿದೆ ತಾನೇ ಒಟ್ಟಿನಲ್ಲಿ.
ಇಲ್ಲ, ವಾಯ್ಸ್ ರೆಕಾರ್ಡ್ ಆಗ್ತಿದ್ಯಲ್ಲ.
ಹ್ಞೂ ಸರಿ, ಬನ್ನಿ ಹೋಗೋಣ. ಏ ಸಖತ್ ಹಿಂಸೆ ಆಗ್ತೈತಪ್ಪ, ಫುಲ್ ಹಿಂಸೆ, ಫುಲ್ ಹಿಂಸೆ. ಅನ್ಸಿಕೆ ಏನ ಇಲ್ಲಿ ಬೆವರು ಸುರಿತಾ ಐತಿ ಇಲ್ಲಿ. ಏ ನಿಜ ವ್ಯಾಪಾರ ಮಾಡ್ತೀನಿ ಅಂತ ಅನ್ಕೊಂಡಿದ್ದಾರೆ, ಹಂಗೆ ಇರ್ಲಿ ನೋಡ. ವಾಟರ್ ಬಾಟ್ಲ ಕೋಲ್ಡ್ ಇದೆ ತಾಳ್ರಿ, ಬಿಸ್ಲಿಗೆ ಕೋಲ್ಡ್ ನೀರು ಐತೆ. ಊರಿಗೆ ಹೋಗ್ತಿದ್ದೀರಾ? 10
ಒಂದು ಸಾಕು, ಒಂದು ಸಾಕು.
ನಾವೊಂದು ವಾಟರ್ ಬಾಟ್ಲ್ ತಗೊಂತೀವಿ, ವಾಟರ್ ಬಾಟ್ಲ್ ಸೇಲ್ ಮಾಡ್ತೀವಿ.
ಅಂಕಲ್ 1 ರೂಪಾಯಿ ಕೊಟ್ಟವ್ರೆ. ಒಂದು ನಿಮಿಷ ಬಂದೆ. ಇಲ್ಲ, ಸಾಕು ಸಾಕು, ಒಂದೇ ಸಾಕು,
10 ರುಪೀಸ್ ಅಷ್ಟೇ ತಗೊಳ್ರಿ. ಇಲ್ಲ ವಿಡಿಯೋ ಯಾವುದೂ ಇಲ್ಲ.
ಒಂದೇ ಸಾಕು.